ಫೆಬ್ರವರಿ 26 ಶಿವರಾತ್ರಿ ಮಹಿಳೆಯರು ಮರೆಯದೆ ಈ ಬಣ್ಣದ ಸೀರೆ ಉಟ್ಟರೆ ಶಿವನು ಪತಿಗೆ 100 ವರ್ಷ ಆಶೀರ್ವಾದ ಮಾಡುತ್ತಾನೆ, ಅವರಿಗೆ ಮುತೈದೆ ಭಾಗ್ಯವನ್ನು ಕರುಣಿಸುತ್ತಾನೆ. ಮಹಾಶಿವರಾತ್ರಿ 2025ರಲ್ಲಿ ಫೆಬ್ರವರಿ 26ರಂದು ಬರಲಿದೆ. ಮಹಾಶಿವರಾತ್ರಿಯು ಆಧ್ಯಾತ್ಮಿಕ ಮಹತ್ವದ ಹಬ್ಬವಾಗಿದೆ. ಮಹಾಶಿವರಾತ್ರಿಯ ಹಬ್ಬವನ್ನು ಶಿವರಾತ್ರಿ ಎಂದು ಕರೆಯುತ್ತಾರೆ. ಶಿವನನ್ನು ಇಂದು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಕೆಲವರು ಈ ದಿನವನ್ನು ಶಿವರಾತ್ರಿ ಎಂದು ಕರೆಯುತ್ತಾರೆ. ಕೆಲವರು ಇದನ್ನು ಶಿವನ ಮಹಾರಾತ್ರಿ ಎಂದು ಕರೆಯುತ್ತಾರೆ. ಈ ಶಿವರಾತ್ರಿಯನ್ನು ಪ್ರತಿ ವರ್ಷ ಮಾಘ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದು ಶಿವಭಕ್ತರಿಗೆ ಅತ್ಯಂತ ಪವಿತ್ರವಾದ ದಿನವಾಗಿದೆ. ಶಿವನು ಲಿಂಗದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎಂದು ಪುರಾಣಗಳು ಹೇಳುತ್ತವೆ. ನಿಯಮಾನುಸಾರ ಉಪವಾಸವಿದ್ದು ಅಭಿಷೇಕ ಮಾಡಬೇಕು. ಮೊದಲು ಹಾಲಿನೊಂದಿಗೆ, ನಂತರ ಮೊಸರು, ತುಪ್ಪ ಮತ್ತು ಜೇನುತುಪ್ಪದೊಂದಿಗೆ ಪಂಚಾಮೃತದಿಂದ ಅಭಿಷೇಕವು ಭಗವಂತ ಶಿವನನ್ನು ಮೆಚ್ಚಿಸುತ್ತದೆ. ನಿನ್ನೆ ಬ್ರಾಹ್ಮಣರಿಗೆ ಅನ್ನವನ್ನು ಬಡಿಸಿದ ನಂತರ ಶಿವರಾತ್ರಿ ಉಪವಾಸ ವ್ರತವನ್ನು ಮುಗಿಸಬೇಕು. ಇದನ್ನು ಮೀರಿದ ವ್ರತ ಇನ್ನೊಂದಿಲ್ಲ. ಆದರೆ ಈ ಮಹಾಶಿವರಾತ್ರಿಯ ದಿನ ಮಹಿಳೆಯರು ಈ ಬಣ್ಣದ ಸೀರೆ ಉಟ್ಟರೆ ಸಾಕು, ಗಂಡನಿಗೆ 100 ವರ್ಷಗಳ ಆಯುಷ್ಯ ಇರುತ್ತದೆ. ದೀರ್ಘ ಸುಮಂಗಲಿ ಯೋಗವು ಸಿದ್ಧಿ. ಭಗವಂತನ ಕೃಪೆ ಮೇಲುಗೈ ಸಾಧಿಸಲಿದೆ. ದೇವರು ಸಂಪತ್ತನ್ನು ಕೊಡುತ್ತಾನೆ. ಸಿಕ್ಕಿದ್ದೆಲ್ಲ ಚಿನ್ನವಿದ್ದಂತೆ. ಅವರು ಕುಬೇರರಾಗುತ್ತಾರೆ. ರಾಜಯೋಗ ನಡೆಯುತ್ತದೆ ಎನ್ನುತ್ತಾರೆ ಪಂಡಿತರು. ಮಹಾಶಿವರಾತ್ರಿಯ ದಿನ ಮಹಿಳೆ ಸೀರೆ ಉಟ್ಟರೆ ಪಾರ್ವತಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಶಿವರಾತ್ರಿಯನ್ನು ತಿಳಿದು ತಿಳಿಯದೆಯೂ ಮಾಡುವುದರಿಂದ ಆಗುವ ಫಲಗಳ ಕುರಿತಾದ ಪೌರಾಣಿಕ ಕಥೆಯನ್ನು ಕೇಳೋಣ. ಒಂದು ಕಾಲದಲ್ಲಿ ಶಬರಿ ನದಿಯ ದಡದ ಕಾಡಿನಲ್ಲಿ ಕೂಲಿನು ಎಂಬ ಕೂಲಿ ಕಾರ್ಮಿಕನು ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ಬೇಟೆಯ ಹೊರತಾಗಿ ಬೇರೆ ಯೋಚನೆ ಇಲ್ಲದ ಕಟು ಮೂರ್ಖ. ಪ್ರಾಣಿಗಳನ್ನು ಬೇಟೆಯಾಡುವುದು ಮತ್ತು ಕೊಲ್ಲುವುದು ಮತ್ತು ಸ್ವತಃ ತಿನ್ನಲು ಮತ್ತು ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಪೋಷಿಸಲು ಅವುಗಳನ್ನು ಸುಟ್ಟುಹಾಕುವುದು ಬಿಟ್ಟರೆ ಅವನಿಗೆ ಏನೂ ತಿಳಿದಿಲ್ಲ. ಪ್ರಾಣಿಗಳನ್ನು ಬೇಟೆಯಾಡುವುದರಲ್ಲಿ ಇವರು ಹೆಸರುವಾಸಿ. ಕಾಡು ಪ್ರಾಣಿಗಳು ಕೂಡ ಆ ಹುಡುಗನಿಗೆ ಹೆದರಿ ಓಡಿ ಹೋಗುತ್ತಿದ್ದವು. ಹಾಗಾಗಿ ಅವನು ಕಾಡಿನಲ್ಲಿ ನಿರ್ಭಯವಾಗಿ ತಿರುಗಾಡುತ್ತಿದ್ದನು. ಪ್ರತಿದಿನದಂತೆ ಒಂದು ದಿನ ಅವನು ಬೇಟೆಗೆ ಹೋದಾಗ ಒಂದು ಪ್ರಾಣಿಗಳನ್ನು ನೋಡಲಿಲ್ಲ. ಬೇಟೆಯಾಡಲು ಒಂದು ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಸಿಗಲಿಲ್ಲ. ಸಂಜೆಯಾಗುತ್ತೆ. ಬರಿಗೆಯಲ್ಲಿ ಮನೆಗೆ ಹೋಗಲು ಮನಸ್ಸಿಲ್ಲದೆ ಕತ್ತಲಾದ ನಂತರ ಬೇಟೆಯಾಡಲು ಅವನು ಮರವನ್ನು ಹತ್ತಿ ಪ್ರಾಣಿಗಳನ್ನು ಕಾಯುತ್ತಿದ್ದನು. ಮುಂಜಾನೆ ತಣ್ಣಗಾಗುತ್ತಾ ಹಿಮಭರಿತವಾಗುತ್ತಿದ್ದಂತೆ ಬೇಟೆಯಾಡಲು ಮರದ ಕೊಂಬೆಗಳನ್ನು ತನ್ನ ಬಳಿಗೆ ಎಳೆದುಕೊಂಡು ತನ್ನನ್ನು ಮುಚ್ಚಿಕೊಂಡನು. ಆ ಕೊಂಬೆಗಳ ಮೇಲಿನ ಎಲೆಗಳು ರಾವಿ ಮರದ ಕೆಳಗಿನ ಶಿವಲಿಂಗದ ಮೇಲೆ ಬಿದ್ದಿತು. ಆ ದಿನ ಮಹಾಶಿವರಾತ್ರಿ. ಬೇಟೆಗಾರ ದಿನವಿಡೀ ಊಟ ಮಾಡದೆ ರಾತ್ರಿಯಿಡೀ ಜಾಗರಣೆ ಮಾಡಿದ.
ಅವನಿಗೆ ತಿಳಿಯದಂತೆ ಮರೇಡುಪಡೆಗಳು ಶಿವಲಿಂಗದ ಮೇಲೆ ಬಿದ್ದವು. ಮುಂದಿರುವುದು ಶಿವರಾತ್ರಿಯ ಮಹಿಮೆ. ಮಾಧವ ಮಾಸದ ಕೃಷ್ಣ ಪಕ್ಷ ಚತುರ್ದಶಿಯ ರಾತ್ರಿ ಊಟ ಅಥವಾ ಉಪವಾಸ. ಆ ಬೇಟೆಗಾರನಿಗೆ ಇದೆಲ್ಲವೂ ಒಳ್ಳೆಯದಕ್ಕೆ ಆಯಿತು ಎಂದುಕೊಂಡನು. ಸಾವಿನಲ್ಲಿ ಏರಿಳಿತವಿಲ್ಲ, ಮಕ್ಕಳು ಮತ್ತು ವೃದ್ಧಾಪ್ಯ ಎಂಬ ಭೇದವಿಲ್ಲ. ಜನರು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳ ಪುಣ್ಯಕ್ಕೆ ಅನುಗುಣವಾಗಿ ಮಾಡುತ್ತಾರೆ. ಆಯುಷ್ಯವನ್ನು ಕಳೆಯಬೇಕು. ಇನ್ನು 4 ವರ್ಷಗಳ ನಂತರ ಆ ಬೇಟೆಗಾರನಿಗೆ ವಯಸ್ಸಾಯಿತು ಮತ್ತು ಸಾವು ಹತ್ತಿರವಾಯಿತು ಮತ್ತು ಅವನು ತನ್ನ ಪ್ರಾಣವನ್ನು ತೊರೆದನು. ತಕ್ಷಣವೇ ಯಮಭಟನು ಬಂದು ಅವನ ಪ್ರಾಣವನ್ನು ತೆಗೆದುಕೊಂಡನು. ಅವನು ಸಾಯುತ್ತಿರುವಾಗ ಕೈಲಾಸದಿಂದ ದೇವತೆಗಳು ಬಂದರು. ಯಮಭಟರ ಕೈಯಿಂದ ಬೇಟೆಗಾರನ ಆತ್ಮವನ್ನು ತೆಗೆದುಕೊಂಡು ಶಿವನ ಬಳಿಗೆ ಹೋದನು. ಯಮಭಟರು ಏನೂ ಮಾಡಲಾರದೆ ಯಮನ ಬಳಿಗೆ ಹೋಗಿ ನಡೆದದ್ದನ್ನೆಲ್ಲ ತಿಳಿಸಿದರು. ಸ್ವಲ್ಪ ಹೊತ್ತು ಯೋಚಿಸಿದ ಯಮ ನಾಳೆಯ ನಂತರ ಶಿವನ ಬಳಿ ಹೋದ. ಅಲ್ಲಿ ಶಿವ, ಪಾರ್ವತಿ, ಗಣಪತಿ, ಕುಮಾರಸ್ವಾಮಿ, ತಂಬೂರ ನಾರದಾದಿ ಗಣಗಳೊಂದಿಗೆ ಚರ್ಚೆಗೆ ಸಿದ್ಧವಾದಾಗ ಯಮನು ಬಂದು ಶಿವನಿಗೆ ನಮಸ್ಕರಿಸಿದನು. ನಂತರ ಉಮಾಪತಿ ಯಮನನ್ನು ಆಶೀರ್ವದಿಸಿ ಆಸನವನ್ನು ನೀಡಿ ಕುಶಲ ಪ್ರಶ್ನೆಗಳನ್ನು ಕೇಳಿ ಇಲ್ಲಿಗೆ ಬರಲು ಕಾರಣವೇನು ಎಂದು ವಿಚಾರಿಸಿದರು. ಅದಕ್ಕೆ ಯಮಮಹೇಶ, ನಿನ್ನನ್ನು ನೋಡುವ ಭಾಗ್ಯ ಸಿಕ್ಕಿ ಬಹಳ ದಿನಗಳಾಗಿದ್ದಕ್ಕೆ ನನಗೆ ಬಹಳ ಸಂತೋಷವಾಯಿತು. ಮೊದಲು ನಿನ್ನ ದೂತರು ತಂದ ಬೇಟೆಗಾರನು ಮಹಾಪಾಪಿಯೂ ಕ್ರೂರಿಯೂ ಆಗಿದ್ದಕ್ಕೆ ನಿನ್ನ ದೃಷ್ಟಿಗೆ ಕಾರಣವೇನು? ಅವನಿಗೆ ಕರುಣೆ ಇಲ್ಲ, ಹಲವಾರು ಹಿಂಸಾಚಾರಗಳನ್ನು ಮಾಡಿದೆ. ಒಂದು ದಿನ ಅಂದರೆ ಮಹಾಶಿವರಾತ್ರಿಯಂದು ಆಕಸ್ಮಿಕವಾಗಿ ಯಾವುದೇ ಪ್ರಾಣಿಗಳು ಸಿಗದ ಕಾರಣ ಅವನು ಆಹಾರವನ್ನು ಸೇವಿಸಲಿಲ್ಲ. ಅವರು ಪ್ರಾಣಿಗಳನ್ನು ಬೇಟೆಯಾಡಲು ಆ ರಾತ್ರಿ ಎಚ್ಚರಗೊಂಡರು. ಆದರೆ ಅವರು ಶಿವಲಿಂಗವನ್ನು ಪ್ರಾಮಾಣಿಕವಾಗಿ ಪೂಜಿಸಲಿಲ್ಲ. ಹಾಗಾದರೆ ಅವನ ಬಳಿಗೆ ಕೈಲಾಸವನ್ನು ತರುವುದು ಅಗತ್ಯವೇ? ಅವನು ಕೈಲಾಸವನ್ನು ಕಂಡುಕೊಳ್ಳಲಿ. ಮೈಮೇಲೆ ಬಿಲ್ವಪತ್ರೆ ಇಟ್ಟು ಊಟ ಮಾಡದೆ ಜಾಗೃತನಾದ ಈ ಬೇಟೆಗಾರನು ಪಾಪಮುಕ್ತನಾಗಿದ್ದಾನೆ. ಆ ವ್ರತದ ಫಲ ಯಾರಿಗಾದರೂ ಸಿಗಬೇಕು. ಆದುದರಿಂದ ಭಗವಂತ ಈ ಬೇಟೆಗಾರ ಪಾಪಿಯಾಗಿದ್ದು ಅಂದು ಶಿವರಾತ್ರಿಯ ಮಹಿಮೆಯಿಂದ ಪುಣ್ಯ ಲಭ್ಯವಾಯಿತು ಎಂದು ವಿವರಿಸಿದರು. ಆದ್ದರಿಂದ ಕೈಲಾಸ ಸಿಗುತ್ತದೆ ಎಂದು ಹೇಳಿದರು. ತಿಳಿಯದೆ ಶಿವರಾತ್ರಿ ವ್ರತವನ್ನು ಮಾಡಿದರು. ಈ ಪುರಾಣ ಕಥೆಯ ಮೂಲಕ ತಿಳಿಯಬಹುದು. ಇನ್ನು ನಮ್ಮ ವಿಡಿಯೋಗೆ ಬಂದರೆ, ಮಹಾಶಿವರಾತ್ರಿಯು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ. ವಿಶೇಷವಾಗಿ ಈ ವರ್ಷ ಮಹಾಶಿವರಾತ್ರಿಯ ದಿನದಂದು ಮಹಿಳೆಯರು ಹಳದಿ ಅಥವಾ ಹಸಿರು ಬಣ್ಣ ಅಥವಾ ಗುಲಾಬಿ ಬಣ್ಣ, ಈ ಮೂರು ಬಣ್ಣಗಳಲ್ಲಿ ಯಾವುದಾದರೂ ಒಂದು ಸೀರೆಯನ್ನು ಕಟ್ಟಿ ಪಾರ್ವತಿಯನ್ನು ಪೂಜಿಸಿ. ನಿಮ್ಮ ಎಲ್ಲಾ ತೊಂದರೆಗಳು ಸಹ ಮಾಯವಾಗುತ್ತವೆ. ದೇವರು ಮಾತ್ರ ಸಂಪತ್ತನ್ನು ಕೊಡುತ್ತಾನೆ. ಸೀರೆ, ಡ್ರೆಸ್ ಯಾವ ಬಣ್ಣ ತೊಟ್ಟರೂ ಧರಿಸಿ. ಮಹಿಳೆಯರು ಶಿವರಾತ್ರಿಯ ದಿನ ವಿಶೇಷವಾಗಿ ಮದುವೆಯಾದರೆ ಈ ಬಣ್ಣವನ್ನು ಧರಿಸಿದರೆ ದೀರ್ಘ ಸುಮಂಗಲಿ ಯೋಗ ಉಂಟಾಗುತ್ತದೆ. ಗಂಡನಿಗೆ ಒಳ್ಳೆಯದಾಗುವುದು. ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ.
ಮಹಿಳೆಯರು ಮಾತ್ರವಲ್ಲದೆ ಪುರುಷರು, ಮಕ್ಕಳು, ಹಿರಿಯರು, ವೃದ್ಧರೂ ಕೂಡ ಶಿವರಾತ್ರಿಯ ದಿನದಂದು ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಪರಮೇಶ್ವರನ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗಾಗಿ ಶಿವರಾತ್ರಿಯ ದಿನ ಎಲ್ಲರೂ ಬೆಳಗ್ಗೆ ಬೇಗ ಎದ್ದು ಸ್ವಚ್ಛ ಸ್ನಾನ ಮಾಡಿ ಮತ್ತು ಹಳದಿ ಅಥವಾ ಹಸಿರು ಅಥವಾ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಅಥವಾ ಈ ಕಲರ್ ಕಾಂಬಿನೇಷನ್ನಲ್ಲಿ ಡ್ರೆಸ್ ಧರಿಸಿದರೂ ನಿಮಗೆ ಚೆನ್ನಾಗಿ ಕಾಣಿಸುತ್ತದೆ. ಶಿವರಾತ್ರಿಯಂದು ಈ ಬಣ್ಣದ ವಸ್ತ್ರವನ್ನು ಧರಿಸುವುದು ಶ್ರೇಯಸ್ಕರ ಎನ್ನುತ್ತಾರೆ ವಿದ್ವಾಂಸರು. ಹಾಗಾಗಿ ಶಿವರಾತ್ರಿಯಂದು ಎಲ್ಲರೂ ಕೂಡ ಈ ಬಣ್ಣದ ಡ್ರೆಸ್ ಧರಿಸಬೇಕು. ಹೆಂಗಸರು, ಪುರುಷರು, ಮಕ್ಕಳು, ಹಿರಿಯರು ಹೀಗೆ ಕುಟುಂಬದ ಎಲ್ಲರೂ ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಶಿವನ ದೇವಸ್ಥಾನಕ್ಕೆ ಹೋಗುತ್ತಾರೆ. ಅಲ್ಲಿ ಶಿವನನ್ನು ಭಕ್ತಿಯಿಂದ ಆರಾಧಿಸಿ ನಿಮ್ಮೊಂದಿಗೆ ಎಲ್ಲವೂ ಚೆನ್ನಾಗಿರುತ್ತದೆ. ಹಾಗಾಗಿ ಶಿವರಾತ್ರಿಯ ದಿನ ಎಲ್ಲರೂ ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಶಿವನ ಕೃಪೆಯಿಂದ ಸಕಲ ಸಂಪತ್ತುಗಳನ್ನು ಪಡೆಯಿರಿ. ಮಹಾಶಿವನಿಗೆ ಮಾತೃ ವಾತ್ಸಲ್ಯವಿದೆ. ಶಿವನು ತನ್ನ ಭಕ್ತರ ಇಷ್ಟಾರ್ಥಗಳನ್ನು ಅವರ ಭಕ್ತಿಯಿಂದ ಪೂರೈಸುತ್ತಾನೆ. ಮಹಾಶಿವರಾತ್ರಿಯಂದು ದಿನವಿಡೀ ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಮರುದಿನ ಸ್ನಾನ ಮಾಡಿ ಅನ್ನ ಮಹಾ ನೈವೇದ್ಯವಾಗಿ ಬೇಯಿಸಿ ದೇವರಿಗೆ ಅಹವಾಲು ಅರ್ಪಿಸಿ ಪಠಿಸಬೇಕು. ಆ ವಸ್ತುಗಳನ್ನು ತಿನ್ನಲು ಮತ್ತು ಉಪವಾಸವನ್ನು ಮುರಿಯಲು ಒಂದು ಅರ್ಥ. ನೀವು ತಿನ್ನುವ ಮೊದಲು ನೀವು ಬ್ರಾಹ್ಮಣರಿಗೆ ಮತ್ತು ಬಡವರಿಗೆ ಆಹಾರವನ್ನು ನೀಡಬೇಕು. ಅವುಗಳಲ್ಲಿ ಯಾವುದೂ ಲಭ್ಯವಿಲ್ಲದಿದ್ದರೆ ನೀವು ಹಸು ಅಥವಾ ಕೋಳಿಗಳಿಗೆ ಯಾವುದೇ ಆಹಾರವನ್ನು ಕೊಡಬೇಕು ಮತ್ತು ನಂತರ ಆಚರಣೆಯನ್ನು ಮಾಡಬೇಕು. ಕರೆದಾಗ ಮಾತನಾಡುವ ದೇವರು ಶಿವ. ಶಂಕರನಿಗೆ ಅಭಿಷೇಕ ಮಾಡುವುದರಿಂದ ಪರಿಪೂರ್ಣ ಜ್ಞಾನ ಮತ್ತು ಪರಮಾತ್ಮನ ಅನುಗ್ರಹವನ್ನು ಪಡೆಯಬಹುದು. ದಂತಕಥೆಗಳ ಪ್ರಕಾರ ಅಭಿಷೇಕದ ಸಮಯದಲ್ಲಿ ವಿಗ್ರಹಗಳಿಂದ ಅತ್ಯಮೂಲ್ಯವಾದ ಶಕ್ತಿಗಳು ಹೊರಹೊಮ್ಮುತ್ತವೆ. ಅಭಿಷೇಕ ಎಂದರೆ ದೇವರಿಗೆ ಇಷ್ಟ, ಶಿವ ಅಭಿಷೇಕ ಪ್ರಿಯ. ಆದ್ದರಿಂದಲೇ ಶಿವನಿಗೆ ಅಭಿಷೇಕ ಮಾಡುವುದರಿಂದ ಶಿವನ ಅನುಗ್ರಹ ಪಡೆಯಬಹುದು. ಸಾಮಾನ್ಯವಾಗಿ ಶಿವನಿಗೆ ಹಾಲು ಅಥವಾ ನೀರಿನಿಂದ ಅಭಿಷೇಕ ಮಾಡಲಾಗುತ್ತದೆ. ಯಾವುದೇ ವಸ್ತುವಿನಿಂದ ಅಭಿಷೇಕ ಮಾಡಿದರೂ ಅದೇ ಫಲಿತಾಂಶ. ಆದರೆ ಶಿವರಾತ್ರಿಯ ದಿನ ಶಿವನಿಗೆ ಕೆಲವು ದ್ರವ್ಯಗಳಿಂದ ಅಭಿಷೇಕ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದು ಖಂಡಿತ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಮೊದಲು ಅರಿಶಿನದ ಪುಡಿಯಿಂದ ಅಭಿಷೇಕ. ಅಭಿಷೇಕವು ದೇವರ ಅನುಗ್ರಹವನ್ನು ಪಡೆಯುತ್ತದೆ. ಗ್ರಹದೋಷಗಳು ನಿವಾರಣೆಯಾಗುತ್ತದೆ. ಅಕ್ಕಿ ಹಿಟ್ಟಿನಿಂದ ಅಭಿಷೇಕವು ಆಪ್ಯಾಯ ದುಃಖಗಳನ್ನು ದೂರ ಮಾಡುತ್ತದೆ. ಶ್ರೀಗಂಧದ ಎಣ್ಣೆಯಿಂದ ಅಭಿಷೇಕ ಮಾಡುವುದರಿಂದ ಉದರ ಸಂಬಂಧಿ ತೊಂದರೆ ಕಡಿಮೆಯಾಗುತ್ತದೆ. ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡುವುದರಿಂದ ಅಪ್ಲೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ನೀರಿನಿಂದ ಶಿವಾಭಿಷೇಕ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮನಿಗೆ ಹಾಲಿನ ಅಭಿಷೇಕ ಮಾಡಿದರೆ ಆಯಸ್ಸು ಹೆಚ್ಚುತ್ತದೆ.
ಮೊಸರಿನಿಂದ ಶಿವನ ಅಭಿಷೇಕದಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ. ಬತ್ತಾಯಿ ಹಣ್ಣಿನ ರಸದಿಂದ ಶಿವನಿಗೆ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ರೋಗಗಳು ದೂರವಾಗುತ್ತವೆ. ನಿಂಬೆ ರಸದಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ಶತ್ರು ಭಯವಿಲ್ಲ, ಯಮ ಭಯವಿಲ್ಲ. ತೆಂಗಿನ ನೀರಿನಿಂದ ಶಿವನಿಗೆ ಅಭಿಷೇಕ ಮಾಡುವುದರಿಂದ ಉನ್ನತ ಸ್ಥಾನ, ಸ್ಥಾನಮಾನ, ಗೌರವ ಮತ್ತು ಕೀರ್ತಿ ಬರುತ್ತದೆ. ಅಮಲ ಪುಡಿಯಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ರೋಗಗಳು ನಿವಾರಣೆಯಾಗುತ್ತವೆ. ಶಿವನಿಗೆ ಗಿಣ್ಣಿನಿಂದ ಅಭಿಷೇಕ ಮಾಡಿದರೆ ಸಂತೋಷದ ಜೀವನ. ಶಿವನಿಗೆ ಹಸುವಿನ ತುಪ್ಪದಿಂದ ಅಭಿಷೇಕ ಮಾಡಿದರೆ ಸಂಪತ್ತು ಸಿಗುತ್ತದೆ. ಸಕ್ಕರೆಯಿಂದ ಅಭಿಷೇಕ ಮಾಡಿದರೆ ದುಃಖ ನಾಶವಾಗುತ್ತದೆ. ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಅಮೃತತ್ವ ನಾಶವಾಗುತ್ತದೆ. ರುದ್ರಾಕ್ಷ ಜಲಾಭಿಷೇಕ ಮಾಡಿದರೆ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹೂವಿನಿಂದ ಅಭಿಷೇಕ ಮಾಡಿದರೆ ಭೂ ಲಾಭವಾಗುತ್ತದೆ. ಶಿವನಿಗೆ ಶ್ರೀಗಂಧದ ಅಭಿಷೇಕ ಮಾಡುವುದರಿಂದ ಕೀರ್ತಿ ಮತ್ತು ಸಂಪತ್ತು ನೆಲೆಸುತ್ತದೆ. ಗರಿಕೆ ನೀರಿನಿಂದ ಶಿವಾಭಿಷೇಕ ಮಾಡುವುದರಿಂದ ಕಳೆದು ಹೋದ ಹಣವನ್ನು ಮರಳಿ ಪಡೆಯಬಹುದು. ಮೊಸರಿನಿಂದ ಅಭಿಷೇಕ ಮಾಡುವುದರಿಂದ ಶಕ್ತಿ, ಸಮೃದ್ಧಿ ಮತ್ತು ಆರೋಗ್ಯವನ್ನು ಪಡೆಯಬಹುದು. ಭಸ್ಮದ ಅಭಿಷೇಕದಿಂದ ಮಹಾಪಾಪಗಳು ನಾಶವಾಗುತ್ತವೆ. ಅನ್ನದ ಅಭಿಷೇಕದಿಂದ ಯಾವುದೇ ಸಂಕಟವಿಲ್ಲ ಎಂದು ಹಿರಿಯರು ಹೇಳುತ್ತಾರೆ. ಶಿವಪೂಜೆಗೆ ಬಿಲ್ವಪತ್ರೆ, ಜಿಲ್ಲೇಡು ಹೂವು, ಗೋಗು ಹೂವುಗಳನ್ನು ಅರ್ಪಿಸಬೇಕು. ಶಿವನ ದೇವಸ್ಥಾನಕ್ಕೆ ಪ್ರದೋಷಕ್ಕೆ ಬಿಲ್ವಪತ್ರೆ ತಂದರೆ ಭಗವಂತನ ಕೃಪೆ ಸಿಗುತ್ತದೆ ಎಂದು ಹಿರಿಯರು ಸಲಹೆ ನೀಡುತ್ತಾರೆ. ಶಿವರಾತ್ರಿಯಂದು ಯಾರಾದರೂ ಈ ನೈವೇದ್ಯವನ್ನು ಶಿವನಿಗೆ ಅರ್ಪಿಸಿದರೆ ನಿಮ್ಮ ಜಾತಕ ಬದಲಾಗುತ್ತಾ ಕುಬೇರರಾಗುತ್ತಾರೆ ಎಂದು ವಿದ್ವಾಂಸರು ಹೇಳುತ್ತಿದ್ದಾರೆ. ಈಗ ಈ ವಿಡಿಯೋದಲ್ಲಿ ಆ ನೈವೇದ್ಯ ಏನೆಂದು ತಿಳಿಯೋಣ. ಶಿವನಿಗೆ ಯಾವತ್ತೂ ತಮಗುಣವಿರುವ ಯಾವುದೇ ವಸ್ತುವನ್ನು ಅರ್ಪಿಸಬಾರದು. ಹಾಗೆಯೇ ಸಿಹಿಯಾಗಿರುವ ಯಾವುದೇ ವಸ್ತುವನ್ನು ಬಳಸಬೇಡಿ. ಶಿವನಿಗೆ ಯಾವತ್ತೂ ನಿವೇದನೆ ಮಾಡಬಾರದು. ಉಚ್ಚಿಷ್ಟಂ ಎಂದರೆ ಯಾರಾದರೂ ಆ ಪದಾರ್ಥವನ್ನು ತಿಂದು ಬಿಟ್ಟರೆ ಅದಕ್ಕೆ ಉಚ್ಚಿಷ್ಟ ಎನ್ನುತ್ತಾರೆ. ಉದಾಹರಣೆಗೆ ಸಿಹಿ ಅಂಗಡಿಯಲ್ಲಿ ಸಿಹಿ ತಿಂಡಿಗಳನ್ನು ಮಾರುತ್ತಾರೆ, ಅಂದರೆ ಕೋವಾ ಮಾರುತ್ತಿದ್ದಾರೆ. ಆ ಕೋವಾವನ್ನು ಮೊನ್ನೆ ಯಾರೋ ತೆಗೆದುಕೊಂಡು ಹೋಗಿದ್ದಾರೆ. ಒಬ್ಬರು ತೆಗೆದುಕೊಂಡ ನಂತರ ಉಳಿದದ್ದನ್ನು ತೆಗೆದುಕೊಂಡು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬಾರದು. ನೀವು ಹಾಗೆ ಮಾಡಿದರೆ ನೀವು ಪರಿಪೂರ್ಣವಾದ ಕಾಣಿಕೆಯನ್ನು ನೀಡಿಲ್ಲ ಎಂದರ್ಥ. ಹಾಗೆಯೇ ನೀವು ಮನೆಯಲ್ಲಿ ನೈವೇದ್ಯವನ್ನು ಬೇಯಿಸಿ ಮೊದಲು ತಿಂದು ಉಳಿದ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸುತ್ತೀರಿ ಎಂದುಕೊಳ್ಳಿ. ಉಚಿಷ್ಟ ಕೊಟ್ಟದ್ದು ನೆನಪಿರಲಿ. ಬೇಯಿಸಿದ ಪದಾರ್ಥಗಳಲ್ಲಿ ಒಂದಿಷ್ಟು ತಿಂದು ಉಳಿದದ್ದನ್ನು ನೈವೇದ್ಯವಾಗಿ ಇಟ್ಟುಕೊಂಡರೆ ಅದು ಉಪಚಾರವಲ್ಲ, ಅಪಚಾರವಾಗುತ್ತದೆ. ಅದು ನಿಜವಾದ ಪೂಜೆಯಂತೆಯೇ ಅಲ್ಲ. ಅದಕ್ಕಾಗಿಯೇ ದೇವಸ್ಥಾನಗಳಲ್ಲಿ ನೈವೇದ್ಯವನ್ನು ಬೇಯಿಸಿ ಬಟ್ಟೆಯನ್ನು ಮುಚ್ಚಿ ತಂದು ಭಗವಂತನಿಗೆ ನೈವೇದ್ಯವಾಗಿ ಇಡುತ್ತೀರಿ, ಭಕ್ತರಿಗೆ ಹಂಚುತ್ತಾರೆ. ಇದು ನೈವೇದ್ಯ ಮಾಡುವ ಮೂಲ ವಿಧಾನ. ಶಿವನಿಗೆ ಎಷ್ಟು ಕೊಟ್ಟರೆ ಲೆಕ್ಕವಿಲ್ಲ, ಎಷ್ಟು ಭಕ್ತಿ ಕೊಟ್ಟರೆ ಭಕ್ತಿ ಬರುತ್ತದೆ. ಶಿವನಿಗೆ ಹಣ್ಣು, ಒಣ ಹಣ್ಣುಗಳನ್ನು ಅರ್ಪಿಸಬಹುದು. ಶಿವನ ಪೂಜೆ ಮಾಡಬೇಕು ಎಂದುಕೊಂಡವರು ಅದರೊಂದಿಗೆ ಬೆಲ್ಲದ ತುಂಡು ಸೇರಿಸಿ.
ಏಕೆಂದರೆ ಬೆಲ್ಲಕ್ಕೆ ಮಾತ್ರ ಶೇಖರಣಾ ದೋಷ ಬರುವುದಿಲ್ಲ. ನಿನ್ನೆ ಬೇಯಿಸಿದ ಶೇಖರಣಾ ದೋಷವಾಗಿದೆ. ಬೆಲ್ಲದ ತುಂಡು ಸೇರಿಸಿ ನೈವೇದ್ಯ ಮಾಡಿ. ಆದ್ದರಿಂದಲೇ ಈಶ್ವರನಿಗೆ ಹೇಳಿದ ಎಲ್ಲಾ ಪದಾರ್ಥಗಳನ್ನು ಬೆಲ್ಲದ ಜೊತೆ ಬೇಯಿಸಲಾಗುತ್ತದೆ. ಸಕ್ಕರೆಯೊಂದಿಗೆ ಬೇಯಿಸಬೇಡಿ. ಹಾಗಾದರೆ ಬೆಲ್ಲದಿಂದ ಮಾಡಿದ ಪರಮಾನ್ನಂ ಅನ್ನು ಶಿವನಿಗೆ ನಿವೇದಿಸಬೇಕು. ನಿವೇದನ ಎಂದರೆ ಶಿವನನ್ನು ಸಮಾಧಾನಪಡಿಸಲು ಕೇಳಿಕೊಳ್ಳುವುದು. ಅವನು ಶಿವನಿಗೆ ಮಾಡಿದ ನೈವೇದ್ಯವನ್ನು ಬಾಯಿಯಿಂದ ತಿನ್ನುವುದಿಲ್ಲ, ಕಣ್ಣಿನಿಂದ ಒಣಗಿಸಿ. ನೈವೇದ್ಯಗಳೊಂದಿಗೆ ಬೆಲ್ಲದ ಪರಮಾನ್ನವನ್ನು ಸಹ ವರದಿ ಮಾಡಿ. ಮಹಾಶಿವರಾತ್ರಿ ಬರುತ್ತಿದೆ, ಹೆಚ್ಚು ಸಮಯವಿಲ್ಲ. ಅಲ್ಲಿಯವರೆಗೂ ಈ ನೈವೇದ್ಯ ಮಾಡಿದರೆ ನಿಮ್ಮ ಜಾತಕವೇ ಬದಲಾಗುತ್ತದೆ. ನಿಮಗೆ ಗೊತ್ತಾ? ಮಹಾಶಿವರಾತ್ರಿಯವರೆಗೆ ಅಥವಾ ಮಹಾಶಿವರಾತ್ರಿಯ ದಿನದಂದು ನೀವು ಸಹ ಶಿವನಿಗೆ ಈ ನೈವೇದ್ಯವನ್ನು ಅರ್ಪಿಸಬೇಕು. ಪ್ರಸಾದ ಮಾಡಬಾರದು ಅನ್ನಿಸಿದರೆ ಶಿವನ ಫೋಟೋದ ಮುಂದೆ ಸಣ್ಣ ಬೆಲ್ಲ ಇಟ್ಟು ನಮಸ್ಕಾರ ಮಾಡಿ. ಶಿವರಾತ್ರಿಯವರೆಗೂ ಹೀಗೆ ಮಾಡಿದರೆ ಶಿವನ ಕೃಪೆಯಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಾತೆಯೇ ನಮಃ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿ. ದೇವರು ನಿಮಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.